ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಸಂತ ಪಂಚಮಿ ಪೂಜಾ ವಿಧಾನ ಮತ್ತು ಮಹತ್ವದ ಬಗ್ಗೆ ತಿಳಿಯೋಣ. ಇದೇ ಜನವರಿ ಇಪ್ಪತ್ತ್ಮೂರರ ಶುಕ್ರವಾರದಂದು ವಸಂತ ಪಂಚಮಿ ಹಬ್ಬವನ್ನು ಆಚರಿಸುತ್ತಾರೆ. ವಸಂತ ಪಂಚಮಿ ಹಬ್ಬವನ್ನು ಯಾಕೆ ಆಚರಿಸಬೇಕು? ವಸಂತ ಪಂಚಮಿ ಹಬ್ಬವನ್ನು ಆಚರಿಸುವುದು ಹೇಗೆ? ಇಲ್ಲಿದೆ ವಸಂತ ಪಂಚಮಿ ಪೂಜಾ ವಿಧಾನ ಮತ್ತು ಮಹತ್ವಗಳು. ವಸಂತ ಪಂಚಮಿಯನ್ನು ಪ್ರತಿ ವರುಷ maghamaasa ದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಈ ಬಾರಿ ಜನವರಿ ಇಪ್ಪತ್ತ್ಮೂರರ ಶುಕ್ರವಾರದಂದು ವಸಂತ ಪಂಚಮಿ ಹಬ್ಬವನ್ನು ಆಚರಿಸುತ್ತಾರೆ. ವಸಂತ ಪಂಚಮಿಯಂದು ಜ್ಞಾನದ ಮಾತೃ ದೇವತೆಯಾದ ಸರಸ್ವತಿ ಆರಾಧನೆಯ ದಿನವೂ ಹೌದು. ಆದ್ದರಿಂದ ಇದನ್ನು ಸರಸ್ವತಿ ಪೂಜೆ ಎಂದು ಕರೆಯುತ್ತಾರೆ. ಈ ಹಬ್ಬವನ್ನು ಆಚರಿಸುವುದರ ಹಿಂದಿನ ಉದ್ದೇಶವೇನು ಮತ್ತು ಸರಸ್ವತಿಯನ್ನು ಪೂಜಿಸುವ ಪ್ರಾಮುಖ್ಯತೆ ಏನು? ಇದನ್ನು ತಿಳಿದುಕೊಳ್ಳುವ ಮೊದಲು ಸರಸ್ವತಿಯ ರೂಪ ಅಥವಾ ಆಕೆಯ ಪ್ರಭಾವದ ಬಗ್ಗೆ ತಿಳಿದುಕೊಳ್ಳೋಣ. ಈಕೆಗೆ ಇತರ ಹೆಸರುಗಳಿವೆ. ಅವುಗಳಲ್ಲಿ ವಾಗ್ದೇವಿ, ವಾಣಿ, ಗೀರ್ವಾಣಿ, ಗೀರಾ, ಭಾಷಾ, ಶಾರದೆ, ವಾಚ, ಶ್ರೀಶ್ವರಿ, ವಾಗೀಶ್ವರಿ, ಬ್ರಾಹ್ಮಿ, ಗೌ, ಸೋಮಲತಾ, ವಾಗ್ದೇವತೆ ಹೆಸರುಗಳು ಹೆಚ್ಚು ಪ್ರಸಿದ್ಧವಾಗಿದೆ. ಸರಸ್ವತಿ ದೇವಿಯ ಮಹಿಮೆ ಮತ್ತು ಪ್ರಭಾವವೇ ಅಪಾರ. ಋಗ್ವೇದ ಹತ್ತರಿಂದ ನೂರ ಇಪ್ಪತ್ತೈದು ಸೂಕ್ತದ ಎಂಟನೇ ಮಂತ್ರದ ಪ್ರಕಾರ ವಾಗ್ದೇವಿಯು ಸೌಮ್ಯ ಗುಣಗಳ ಮಗಳು ಮತ್ತು ಎಲ್ಲ ದೇವರುಗಳ ರಕ್ಷಕ. ಬ್ರಹ್ಮಾಂಡದ ಸೃಷ್ಟಿ ಕೂಡ ವಾಗ್ದೇವಿಯ ಕೆಲಸ. ಅವರು ಇಡೀ ಪ್ರಪಂಚದ ಸೃಷ್ಟಿಕರ್ತ ಮತ್ತು ಅಧೀಕ್ಷಕರು. ವಾಗ್ದೇವಿಯನ್ನು ಸಂತೋಷಪಡಿಸಿದ ನಂತರ ಮನುಷ್ಯನು ಪ್ರಪಂಚದ ಎಲ್ಲ ಸಂತೋಷಗಳನ್ನು ಅನುಭವಿಸುತ್ತಾನೆ. ಅವನ ಅನುಗ್ರಹದಿಂದ ಮನುಷ್ಯ ಜ್ಞಾನವುಳ್ಳವನು, ವಿಜ್ಞಾನಿ, ಶ್ರೇಷ್ಠ ಮಹರ್ಷಿ ಮತ್ತು ಬ್ರಹ್ಮರ್ಷಿಯಾಗುತ್ತಾನೆ. ಭಗವತಿ ಸರಸ್ವತಿಯ ಆರಾಧನಾ ಪ್ರಕ್ರಿಯೆಯಲ್ಲಿ ಮೊದಲನೆಯದಾಗಿ ಆಚಮನ, ಪ್ರಾಣಾಯಾಮ ಇತ್ಯಾದಿಗಳ ಮೂಲಕ ನಿಮ್ಮ ಬಾಯಿಯ ಪಾವಿತ್ರ್ಯವನ್ನು ಮಾಡಿಕೊಳ್ಳಿ. ನಂತರ ಸರಸ್ವತಿಯನ್ನು ಪೂಜಿಸುವ ಸಂಕಲ್ಪವನ್ನು ತೆಗೆದುಕೊಳ್ಳಿ. ವಸಂತ ಪಂಚಮಿ ಪೂಜೆಯ ನಂತರ ಯಥೋಪಲಬ್ಧ ಪೂಜನ ಸಾಮಗ್ರಿಭಿ ಭಗವತ್ಯಾ ಸರಸ್ವತ್ಯಾ ಪೂಜನಮಹಂ ಕರಿಷ್ಯೆ ಈ ಮಂತ್ರವನ್ನು ಓದಿ ನಂತರ ನೀರನ್ನು ಬಿಡಿ. ಇದರ ನಂತರ ಗಣೇಶನನ್ನು ಪೂಜಿಸಿ ಒಂದು ಪೀಠವನ್ನು ಸ್ಥಾಪಿಸಿ ಮತ್ತು ಅದರಲ್ಲಿ ಸರಸ್ವತಿ ದೇವಿಯನ್ನು ಗೌರವದಿಂದ ಆಹ್ವಾನಿಸಿ ಮತ್ತು ವೇದ ಅಥವಾ ಪೌರಾಣಿಕ ಮಂತ್ರಗಳನ್ನು ಪಠಿಸುವಾಗ ಭಗವತಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ಶ್ರೀಂ ಹ್ರೀಂ ಸರಸ್ವತಿಯೇ ಸ್ವಾಹ ಎನ್ನುವ ಅಷ್ಟಾಕ್ಷರ ಮಂತ್ರದೊಂದಿಗೆ ಎಲ್ಲವನ್ನೂ ಶ್ರೀ ಸರಸ್ವತಿಗೆ ಅರ್ಪಿಸಿ. ಅಂತಿಮವಾಗಿ ಸರಸ್ವತಿ ದೇವಿಗೆ ಆರತಿ ಮಾಡಿ ಮತ್ತು ಅವಳನ್ನು ಸ್ತುತಿಸಿ.
ಮಂತ್ರ ಪಠಣೆಯ ಹೊರತಾಗಿ ಸಾಧ್ಯವಾದಷ್ಟು ಸಂಗೀತ ಸೇವೆಗಳನ್ನು ಮಾಡುವ ಮೂಲಕ ಭಗವತಿಗೆ ಗಂಧ, ಪುಷ್ಪ, ಪತ್ರೆ ಮುಂತಾದವುಗಳನ್ನು ಅರ್ಪಿಸಬೇಕು. ಪುಸ್ತಕ ಮತ್ತು ಪೆನ್ನನ್ನು ಸರಸ್ವತಿ ದೇವಿಯನ್ನು ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಪುಸ್ತಕ ಮತ್ತು ಪೆನ್ನನ್ನು ಪೂಜಿಸಬೇಕು. ಮಾಘ ಶುಕ್ಲ ಪಂಚಮಿಯನ್ನು ಅನಧ್ಯಾಯ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿಯನ್ನು ಪೂಜಿಸುವಾಗ ಹೆಚ್ಚಿನ ವಸ್ತುಗಳು ಬಿಳಿ ಬಣ್ಣದಲ್ಲಿರಬೇಕು. ಹಾಲು, ಮೊಸರು, ಬೆಣ್ಣೆ, ಅಕ್ಕಿ, ಬಿಳಿ ಎಳ್ಳಿನ ಲಡ್ಡುಗಳನ್ನು, ಕಬ್ಬು ಮತ್ತು ಕಬ್ಬಿನ ರಸ, ಮಾಗಿದ ಬೆಲ್ಲ, ಜೇನುತುಪ್ಪ, ಬಿಳಿ ಶ್ರೀಗಂಧದ ಮರ, ಬಿಳಿ ಹೂವುಗಳು, ಬಿಳಿ ಉಡುಗೆ, ಬಿಳಿ ಅಲಂಕಾರ, ಕೋವಾ, ಶುಂಠಿ, ಮೂಲಂಗಿ, ಸಕ್ಕರೆ, ಅಕ್ಷತೆ, ಮೋದಕ, ಧೃತ, ಮಾಗಿದ ಬಾಳೆಹಣ್ಣು, ದ್ವಿದಳ ಧಾನ್ಯ, ತೆಂಗಿನಕಾಯಿ, ತೆಂಗಿನ ನೀರು, ಶ್ರೀಫಲ, ಬದರಿಫಲ ಇತ್ಯಾದಿ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಲಾಗಿದೆ. ವಸಂತ ಪಂಚಮಿಯ ಪ್ರಾಮುಖ್ಯತೆಯನ್ನು ತಿಳಿಯೋಣ. ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ಶ್ರೀಮನ್ನಾರಾಯಣನು ವಾಲ್ಮೀಕಿಗೆ ಸರಸ್ವತಿಯ ಮಂತ್ರವನ್ನು ತಿಳಿಸಿದ್ದರು. ಮಹರ್ಷಿ ವಾಲ್ಮೀಕಿ, ವ್ಯಾಸ, ವಸಿಷ್ಠ, ವಿಶ್ವಾಮಿತ್ರ ಮುಂತಾದ ಋಷಿಮುನಿಗಳು ಅವರ ಆಧ್ಯಾತ್ಮಿಕ ಅಭ್ಯಾಸದಿಂದ ಮಾತ್ರ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಭಗವತಿ ಸರಸ್ವತಿಯನ್ನು ಆಹ್ಲಾದಕರಗೊಳಿಸಿ ವಿಶ್ವವಿಜಯ ಎಂಬ ಸರಸ್ವತಿ ರಕ್ಷಾಕವಚದ ರಕ್ಷಣೆಯ ವರವನ್ನು ಪಡೆದುಕೊಂಡರು. ಭಗವತಿ ಸರಸ್ವತಿಯ ಈ ಅದ್ಭುತ ವಿಶ್ವವಿಜಯ ರಕ್ಷಾಕವಚವನ್ನು ಧರಿಸಿ ಮುನಿಗಳು ಸಾಧನೆ ಮಾಡಿದರು. ಸಂಪತ್ತಿನ ಮೂಲವೇ ವಿದ್ಯೆ ಎಂದು ಹೇಳಲಾಗುತ್ತದೆ. ತಾಯಿ ಸರಸ್ವತಿ ವ್ರತದ ನಿಯಮಗಳು ಹೀಗಿವೆ. ವೇದಗಳು, ಪುರಾಣಗಳು, ರಾಮಾಯಣ, ಗೀತೆ ಇತ್ಯಾದಿ ಪಠ್ಯಗಳನ್ನು ಗೌರವಿಸಬೇಕು. ದೇವಿಯ ದೈವಿಕ ವಿಗ್ರಹವನ್ನು ಪವಿತ್ರ ಸ್ಥಳದಲ್ಲಿ ಇಡಬೇಕು, ಅಪವಿತ್ರ ಸ್ಥಳದಲ್ಲಲ್ಲ. ಇದನ್ನು ಮಣೆ, ಮಂಟಪ ಇತ್ಯಾದಿಗಳ ಮೇಲೆ ಇಟ್ಟು ಮುಂಜಾನೆ ಎದ್ದು ಸರಸ್ವತಿ ದೇವಿಯನ್ನು ಧ್ಯಾನಿಸಬೇಕು. ವಿದ್ಯಾರ್ಥಿಗಳು ವಿಶೇಷವಾಗಿ ಸರಸ್ವತಿ ದೇವಿಯ ವ್ರತವನ್ನು ಅನುಸರಿಸಬೇಕು. ವಸಂತ ಪಂಚಮಿಯ ದಿನ ತಮ್ಮ ಎರಡರಿಂದ ಐದು ವರ್ಷದವರೆಗಿನ ಮಕ್ಕಳಿಗೆ ಪಾಲಕರು ವಿದ್ಯಾಭ್ಯಾಸವನ್ನು ಕಲಿಸಬಹುದು, ಓದು ಬರಹ ಕಲಿಸಬಹುದು. ಅದಾದ ಮೇಲೆ ಪೂಜೆ ಪುನಸ್ಕಾರಗಳನ್ನು ಮಾಡಬಹುದು. Vasantha panchami ದಿನ ಸರಸ್ವತಿ ಪೂಜೆ, ಓದು ಬರಹದ ಜೊತೆ ಹೊಸ ವ್ಯವಹಾರಗಳನ್ನು ಸಹ ಆರಂಭಿಸಬಹುದು. ವಸಂತ ಪಂಚಮಿ ಈ ವರ್ಷ ಜನವರಿ ಇಪ್ಪತ್ತ್ಮೂರರಂದು ಬಂದಿದ್ದು, ವಸಂತ ಪಂಚಮಿಯನ್ನು ಸರಸ್ವತಿ ಜಯಂತಿ ಎಂದು ಸಹ ಕರೆಯುತ್ತಾರೆ. ಅಂದರೆ ವಿದ್ಯೆ, ಜ್ಞಾನದ ಅಧಿದೇವತೆಯಾದ ಸರಸ್ವತಿ ದೇವಿಯ ಜನ್ಮದಿನ, ವಸಂತ ಋತುವಿನ ಆರಂಭ. ವಸಂತ ಪಂಚಮಿಯಂದು ಮಕ್ಕಳಿಗೆ ಓದು ಬರಹ ಕಲಿಸುವುದು ಬಹಳ ಶುಭ ಎಂದು ಪರಿಗಣಿಸಲಾಗಿದೆ. ಸರಸ್ವತಿ ಪೂಜೆಯನ್ನು ಸಹ ಮಾಡಬೇಕು.
ವಸಂತ ಪಂಚಮಿಯ ದಿನ ಓದುವುದು, ಅಧ್ಯಯನ ಮಾಡುವುದರಿಂದ ಮಕ್ಕಳಿಗೆ ಶಿಕ್ಷಣದಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ಹೆಚ್ಚುತ್ತದೆ, ಜ್ಞಾನವೂ ಹೆಚ್ಚುತ್ತದೆ. ಜೀವನದ ಉದ್ದಕ್ಕೂ ಅವರ ವಿದ್ಯೆ ಮತ್ತು ಜ್ಞಾನ ಕೈ ಹಿಡಿದು ನಡೆಸುತ್ತದೆ ಎಂದು ಹೇಳುತ್ತಾರೆ. ಇನ್ನು ವಸಂತ ಪಂಚಮಿಯ ದಿನ ಸರಸ್ವತಿ ದೇವಿ ಫೋಟೋಗೆ ಪೂಜೆ ಮಾಡುವ ಜೊತೆ ಪುಸ್ತಕಗಳು, ಪೆನ್ನು, ಪೆನ್ಸಿಲ್ ಸೇರಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಪೂಜಿಸಬೇಕು. ಇನ್ನು ಕಲಾವಿದರು ತಮ್ಮ ಉಪಕರಣಗಳನ್ನು ಪೂಜಿಸಿ ಗೌರವಿಸಬೇಕು. ಇದು ದೇವಿ ಸರಸ್ವತಿಗೆ ಕೊಡುವ ಗೌರವ. ಇನ್ನು ನೀವು ಬಡ ಮಕ್ಕಳಿಗೆ ಆ ದಿನ ಪುಸ್ತಕಗಳು, ಪೆನ್ನು, ಪೆನ್ಸಿಲ್ಗಳನ್ನು ದಾನವನ್ನು ಕೂಡ ಮಾಡಬಹುದು. ಈಗಿನ ವರ್ಷದ ವಸಂತ ಪಂಚಮಿಯು ಜನವರಿ ಇಪ್ಪತ್ತ್ಮೂರರ ಶುಕ್ರವಾರದಂದು ಬಂದಿದ್ದು, ಅಂದು ಬೆಳಗ್ಗೆ ಏಳು ಹದಿನೈದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ಮೂರರವರೆಗೆ ಅತ್ಯಂತ ಶುಭ ಕಾಲವಿದ್ದು, ಈ ಸಮಯದಲ್ಲಿ ಮಕ್ಕಳಿಗೆ ಪಾಲಕರು ವಿದ್ಯಾಭ್ಯಾಸವನ್ನು ಕಲಿಸಬಹುದು, ಓದು ಬರಹ ಕಲಿಸಬಹುದು, ಗೃಹ ಪ್ರವೇಶ, ಅನ್ನಪ್ರಾಶನಗಳನ್ನು ಮಾಡಬಹುದು. ನೀವು ನಿಮ್ಮ ಪರಿಚಯದ ವಿದ್ವಾಂಸರು, ಪುರೋಹಿತರ ಸಲಹೆಯ ಮೇರೆಗೆ ಆಚರಿಸಿ. ದೇವಿಗೆ ಆಸನವನ್ನು ಅರ್ಪಿಸಿ ನಂತರ ಪಾದಗಳನ್ನು ತೊಳೆಯಲು ನೀರು, ಅರ್ಘ್ಯ, ಆಚಮನೀಯ ಮತ್ತು ಸ್ನಾನ ಮಾಡಿಸಿ ನಂತರ ಪಂಚಾಮೃತವನ್ನು ಅರ್ಪಿಸಿ. ಈ ಆಚರಣೆಯ ನಂತರ ಶುದ್ಧೋದಕ ಸ್ನಾನಕ್ಕಾಗಿ ಗಂಗಾಜಲ ಅಥವಾ ನೀರನ್ನು ಅರ್ಪಿಸಿ ನಂತರ ಗಂಧಾಸ್ನಾನ, ನಂತರ ವಸ್ತ್ರ, ಚಂದನ, ಅರಿಶಿಣ, ಕುಂಕುಮ, ಸಿಂಧೂರ ಮತ್ತು ಆಭರಣಗಳು, ಪುಷ್ಪ, ಧೂಪ, ದೀಪ ಮತ್ತು ನೈವೇದ್ಯವನ್ನು ಅರ್ಪಿಸಿ. ತಾಂಬೂಲದೊಂದಿಗೆ ನೈವೇದ್ಯವನ್ನು ಮುಕ್ತಾಯಗೊಳಿಸಿ. ಆರತಿ ಮಾಡಿ ನಂತರ ಪುಷ್ಪಾಂಜಲಿ ಮಾಡಿ, ಪ್ರದಕ್ಷಿಣೆ ಮಾಡಿ ಮತ್ತು ಬಾಗಿ ನಮಸ್ಕರಿಸುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಬಹುದು. ಮಾ ಸರಸ್ವತಿಯ ವಿಗ್ರಹ, ಲವಂಗ, ವೀಳ್ಯದೆಲೆ, ತುಳಸಿ ಎಲೆಗಳು, ಸಿಂಧೂರ, ಮಾವಿನ ಎಲೆಗಳು, ತುಪ್ಪದ ದೀಪ, ಧೂಪದ್ರವ್ಯ, ಅರಿಶಿಣ, ನೀರಿನ ಪಾತ್ರೆ, ಕುಂಕುಮ, ಸರಸ್ವತಿಯ ವಿಗ್ರಹ ಅಥವಾ ಚಿತ್ರ, ನೈವೇದ್ಯಕ್ಕೆ ಸಿಹಿ ಹಳದಿ ಅಕ್ಕಿ, ಮಾಲ್ಪುವ, ಚೌಕಿ ಮತ್ತು ಹಳದಿ ಬಟ್ಟೆ, ಹಳದಿ ಹೂವುಗಳು ಮತ್ತು ಮಾಲೆಗಳು ಅಥವಾ ಬಿಳಿ ಹೂವುಗಳು, ಬೂಂದಿ ಲಡ್ಡುಗಳು, ಕೇಸರಿ ಕಡುಬು. ವೇದಗಳು ಮತ್ತು ಇತರ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ತಾಯಿ ಸರಸ್ವತಿಯ ಮಂತ್ರಗಳನ್ನು ಪಠಿಸುವುದರ ಮೂಲಕ ಮತ್ತು ನೆನಪಿಸಿಕೊಳ್ಳುವ ಮೂಲಕ ಭಕ್ತರ ಸಂತೋಷ, ಸಮೃದ್ಧಿ, ಶಾಂತಿ ಮತ್ತು ಖ್ಯಾತಿಯನ್ನು ಪಡೆಯಬಹುದು. ಸರಸ್ವತಿ ಧ್ಯಾನ ಮಂತ್ರವು ಹೀಗಿದೆ: ಓಂ ಸರಸ್ವತಿ ಮಾಯಾದೃಷ್ಟ ವೀಣಾ ಪುಸ್ತಕಧರಿಣಿಂ ಓಂ ಹಂಸವಾಹಿನಿ ಸಮಾಯುಕ್ತ ಮಾಂ ವಿದ್ಯಾದಾನ್ ಕರೋತು. ಸರಸ್ವತಿ ವಿದ್ಯಾಮಂತ್ರವು ಹೀಗಿದೆ: ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಂಪತ್ತು ಮತ್ತು ಬುದ್ಧಿವಂತಿಕೆಗಾಗಿ ಸರಸ್ವತಿ ಮಂತ್ರ. ಓಂ ಅರ್ಹಂ ಮುಖಕಮಲಂ ವಾಸಿನಿ ಪಾಪಾತ್ಮಕ್ಷಯಂ ಕರಿ ವಾಗ್ದಿನಿ ಸರಸ್ವತಿ ಐಂ ಹ್ರೀಂ ನಮಃ ಸ್ವಾಹ.
ಜ್ಞಾನವನ್ನು ಹೆಚ್ಚಿಸುವ ಸರಸ್ವತಿ ಮಂತ್ರ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲೋಚನೆ ವಿದ್ಯಾರೂಪೆ ವಿಶಾಲಾಕ್ಷಿ ವಿದ್ಯಾದೇಹಿ ನಮೋಸ್ತುತೆ. ಸರಸ್ವತಿ ಪುರಾಣೋಕ್ತ ಮಂತ್ರ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸರಸ್ವತಿ ದೇವಿಯ ಮಂತ್ರಗಳನ್ನು ಪಠಿಸುವುದರಿಂದ ಆತ್ಮಸ್ಥೈರ್ಯ ಹೆಚ್ಚುತ್ತದೆ ಮತ್ತು ಮಾತಿನ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಸರಸ್ವತಿ ದೇವಿಯ ಈ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದಲೂ ಸಹ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದಕ್ಕೂ ಕಾರಣ ಇದೆ ಸ್ನೇಹಿತರೆ. ನಮ್ಮ ಸನಾತನ ಸಂಸ್ಕೃತಿಯನ್ನು ಮರೆಯಬೇಡಿ, ಮಕ್ಕಳಿಗೂ ತಿಳಿಸಿಕೊಡಿ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.